ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಒಳತಿಗಾಗಿ ಪೂಜೆ ನಾಗಾರಾಧನೆ ವೇಳೆ ಮೈ ಮೇಲೆ ದೇವರು ಬಂದಂತೆ ಆಡಿದ ನಟಿ ಜ್ಯೋತಿ, ನಿಜಕ್ಕೂ ಇವರಿಗೆ ಏನಾಯಿತು, ಏನು ನಡೆದಿದೆ, ಈಗ ಹೇಗಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಚಿತ್ರರಂಗ ಈ ರೀತಿ ಮಾಡುತ್ತಿರುವುದು ನಿಮಗೂ ಸರಿ ಅನಿಸಿದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಕನ್ನಡ ಚಿತ್ರರಂಗದ ಏಳಿಗೆಗಾಗಿ ಮಹಾಯಾಗ ನಡೆಸಲಾಗುತ್ತಿದ್ದು, ಚಾಮರಾಜಪೇಟೆ ಕಲಾವಿದರ ಸಂಘದಲ್ಲಿ ವಿಶೇಷ ಪೂಜೆ ನಡೆದಿದೆ. ಬೆಳಗ್ಗೆ ಎಂಟರಿಂದ ಗಣಯಾಗ, ಅಶ್ಲೀಲ ಬಲಿ, ಸರ್ಪಶಾಂತಿ, ಮೃತ್ಯುಂಜಯ ಹೋಮ ಜರುಗಿದೆ. ಈ ವಿಶೇಷ ಪೂಜೆಯನ್ನ ಉಡುಪಿಯ ಪ್ರಕಾಶ್ ಅಮ್ಮಣ್ಣಯ್ಯ ಎಂಟು ಜನರ ಪುರೋಹಿತ ತಂಡ ನೆರವೇರಿಸಿದೆ. ಇನ್ನು ಕನ್ನಡ ಚಿತ್ರರಂಗದ ಕಲಾವಿದರು, ತಂತ್ರಜ್ಞರು ಸೇರಿದಂತೆ ಒಟ್ಟು ಐನೂರಕ್ಕೂ ಹೆಚ್ಚು ಜನ ಪಾಲ್ಗೊಂಡಿದ್ದರು. ಇನ್ನು ನಾಗಾರಾಧನೆ ಪೂಜೆ ವೇಳೆ ಹಿರಿಯ ನಟಿ ಜ್ಯೋತಿ ಭಾವೋದ್ವೇಗಕ್ಕೆ ಒಳಗಾಗಿದ್ದಾರೆ. ಮೈ ಮೇಲೆ ದೇವರ ಆವಾಹನೆ ಮಾಡಿಕೊಂಡಂತೆ ದೇವರು ಬಂದಂತೆ ಆಡಿದರು. ಕೂಡಲೇ ಪಕ್ಕದಲ್ಲಿದ್ದ ಕಲಾವಿದರು ಅವರನ್ನ ಹಿಡಿದುಕೊಂಡು ಸಮಾಧಾನ ಪಡಿಸಿದರು. ಬಳಿಕ ನೀರು ಕುಡಿದ ಜ್ಯೋತಿ ಸಮಾಧಾನಗೊಂಡರು. ಇನ್ನು ಹಿರಿಯ ನಟಿ ಸರೋಜಾದೇವಿಯವರ ಸಲಹೆಯಂತೆ ಪೂಜೆ ನಡೆಯುತ್ತಿದ್ದು, ಸಾಲು ಸಾಲು ಕಲಾವಿದರು ಸಾವಿಗೀಡಾದ ಹಿನ್ನೆಲೆ ವಿಶೇಷ ಪೂಜೆ ಮಾಡಿಸುವಂತೆ ಕಲಾವಿದರ ಸಂಘಕ್ಕೆ ಸಲಹೆ ನೀಡಿದ್ದ ಸರೋಜಾದೇವಿ ಹೋಮ ಹವನ ಪೂಜೆಗೆ ದೊಡ್ಡಣ್ಣ ದಂಪತಿ ಕುಳಿತಿದ್ದರು. ನಾಳೆ ಐದುನೂರಕ್ಕೂ ಹೆಚ್ಚು ಜನರಿಗೆ ವಿಶೇಷ ಭೋಜನದ ವ್ಯವಸ್ಥೆ ಮಾಡಲಾಗಿದೆ. ಪೂಜೆಗೆ ಬರುವ ಅತಿಥಿಗಳಿಗಾಗಿ ಹೋಳಿಗೆ, ಬಿಳಿ ಹೋಳಿಗೆ, ಇತಕದ ಬೇಳೆ ಸಾರು, ಪೂರಿ, ಹೀರೆಕಾಯಿ ಬಜ್ಜಿ, ಹೆಸರು ಬೇಳೆ ಕೋಸಂಬರಿ, ತುಪ್ಪದ ಮೈಸೂರು ಪಾಕು, ಪುಳಿಯೋಗರೆ, ಅನ್ನ ಸಾಂಬಾರ್, ಸಬ್ಬಕ್ಕಿ ಪಾಯಸ, ಇನ್ನು ಈ ರೀತಿಯ ಊಟಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.